ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಪ್ರಾಚೀನ ಭಾರತದಲ್ಲಿ ಶತಕೋಟಿ ಪ್ರಜಾಪಾಲನೆ ಮಾಡುವ ಒಂದು ದೊಡ್ಡ ಸಾಮ್ರಾಜ್ಯದ ರಾಜನಿದ್ದನು. ಆ ರಾಜನು ದಕ್ಷತೆಯಿಂದ ಆಳುತ್ತಿದ್ದನು. ಆದರೆ ಸ್ವಭಾವದಲ್ಲಿ ಸ್ವಲ್ಪ ಅಹಂಕಾರಿಯೂ ಆಗಿದ್ದನು. ರಾಜನಿಗೆ ತನ್ನ ರಾಣಿ ಸುಧಾರಾಣಿ ಮೇಲೆ ಅಪಾರ ಪ್ರೀತಿ ಮತ್ತು ಗೌರವವಿತ್ತು. ಸುಧಾರಾಣಿ ಕೇವಲ ಸುಂದರಿ ಮಾತ್ರವೇ ಅಲ್ಲ, ಅವಳಿಗೆ ಸತ್ಯವಾದಿ ಎಂಬ ಹೆಸರು ಕೂಡ ಇತ್ತು. ಯಾವ ಸಂದರ್ಭದಲ್ಲೂ ಸುಳ್ಳು ಮಾತನಾಡದೆ ಸತ್ಯವನ್ನೇ ಪಾಲಿಸುತ್ತಿದ್ದಳು. ಒಂದು ದಿನ ರಾಜನು ತನ್ನ ತಜ್ಞ ಬಟ್ಟೆಕಾರರಿಂದ ತಯಾರಿಸಿದ ಹೊಸದಾದ ರಾಜಮಡುಗೆ ಉಡುಪುಗಳನ್ನು ಧರಿಸಿದ್ದನು. ಅವು ಅವನಿಗೆ ತುಂಬ ಇಷ್ಟವಾಯಿತು. ಆದರೆ ಅವುಗಳು ನೋಡುವುದಕ್ಕೆ ತುಂಬ ಅಸಹ್ಯಕರವಾಗಿಯೂ ವಿಚಿತ್ರವಾಗಿಯೂ ಇವೆ ಎಂಬುದು ಎಲ್ಲರಿಗೂ ಸ್ಪಷ್ಟವಾಗಿತ್ತು. ರಾಜನು ತನ್ನ ಆಭರಣಗಳೊಂದಿಗೆ ಆ ಬಟ್ಟೆಗಳನ್ನು ಧರಿಸಿ ಅರಮನೆಗೆ ಬಂದು ಅವುಗಳ ಮೇಲೆ ಪ್ರತಿಯೊಬ್ಬನ ಅಭಿಪ್ರಾಯ ಕೇಳಲು ಬಯಸಿದನು. ಆದರೆ ರಾಜನ ಮೇಲೆ ಇರುವ ಭಯದಿಂದ ಮಂತ್ರಿಗಳು ಬಟ್ಟೆಗಳನ್ನು ಮೆಚ್ಚಿಕೊಂಡಂತೆ ಹೇಳಿದರು, ಮಹಾರಾಜ, ನೀವು ಧರಿಸಿರುವ ಈ ಉಡುಪುಗಳು ಅದ್ಭುತ, ನೀವು ದೇವರಂತೆ ಕಾಣುತ್ತಿದ್ದೀರಿ ಎಂದು ಹೇಳುತ್ತಾರೆ. ಆಗ ರಾಜನು ಸಂತೋಷದಿಂದ ತನ್ನ ರಾಣಿ ಸುಧಾರಾಣಿ ಬಳಿಗೆ ಹೋಗುತ್ತಾನೆ. ಆಗ ಹೇಳುತ್ತಾನೆ, ರಾಣಿ, ನೋಡು, ನನ್ನ ಈ ಉಡುಪುಗಳು ಹೇಗಿವೆ ಎಂದು ಆತನು ಕೇಳಿದನು. ಅದಕ್ಕೆ ಸುಧಾರಾಣಿ ನೇರವಾಗಿ ಹೇಳುತ್ತಾಳೆ, ಮಹಾರಾಜ, ಈ ಬಟ್ಟೆಗಳು ತುಂಬ ಅಸಹ್ಯಕರವಾಗಿವೆ. ಅವುಗಳಿಗೆ ಯಾವ ರೀತಿಯ ಸೌಂದರ್ಯವಿಲ್ಲ. ನಿಮ್ಮ ಶ್ರೇಷ್ಠತೆ ಮಾತ್ರವಲ್ಲ, ನಮ್ಮ ಸಾಮ್ರಾಜ್ಯದ ಘನತೆಯನ್ನು ಇವು ಅವಮಾನಿಸುತ್ತವೆ. ಆಗ ರಾಜನ ಕೋಪ ಮತ್ತು ನಿರ್ಣಯ ಸುಧಾರಾಣಿಯ ಮಾತುಗಳು ರಾಜನಿಗೆ ಬಡಿದಂತೆ ಒಡೆದವು. ಮಹಾರಾಜನ ಕೋಪ ನೆತ್ತಿಗೇರಿತು. ಕೋಪದಲ್ಲಿ ಅವನು ರಾಣಿಯನ್ನು ಕೋಟೆಯಿಂದ ಹೊರಹಾಕುವಂತೆ ಆಜ್ಞಾಪಿಸಿದನು. ಆಗ ಮಹಾರಾಜನು ಸುಧಾರಾಣಿಗೆ ಹೇಳುತ್ತಾನೆ, ನೀನು ರಾಜನಿಗೆ ಅವಮಾನ ಮಾಡಿದ್ದೀಯ, ಇನ್ನು ಈ ಅರಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ ಎಂದು ಹೇಳುತ್ತಾನೆ. ಆಗ ಕೋಟೆಯಿಂದ ಹೊರಹಾಕಲ್ಪಟ್ಟ ಸುಧಾರಾಣಿ ಕಾಡಿನ ಕಡೆ ಪ್ರಯಾಣ ಮಾಡಿದಳು. ಕಾಡಿನ ಹಸಿರು ಮರಗಳು ಮತ್ತು ತಂಪಾದ ಹೊಳೆಯ ನೀರು ಅವಳಿಗೆ ಆಶ್ರಯ ನೀಡಿದವು. ಆ ಕಾಡಿನಲ್ಲಿರುವ ಬಡ ಜನರೊಂದಿಗೆ ಸಮಯವನ್ನು ಕಳೆಯುತ್ತಿದ್ದಳು. ಅವಳ ಸತ್ಯನಿಷ್ಠೆ ಮತ್ತು ದಯೆ ಕಡಿಮೆಯಾಗಲಿಲ್ಲ. ಸುಧಾರಾಣಿ ತನ್ನ ಸ್ವಂತ ಶ್ರಮದಿಂದ ಆಹಾರವನ್ನು ತಯಾರಿಸಿ ಬಡಜನರಿಗೆ ಕೊಡುತ್ತಿದ್ದಳು. ಆಶ್ರಯಕ್ಕಾಗಿ ಬಂದವರಿಗೆ ಮನೆಗಳನ್ನು ನಿರ್ಮಿಸುವಲ್ಲಿ ಸಹಾಯ ಮಾಡುತ್ತಿದ್ದಳು. ಕಾಡಿನ ಬಡಜನರು ಆಕೆಯ ಮನೋಭಾವವನ್ನು ಕಂಡು ಸತ್ಯವಾದಿ ದೈವದಂತೆ ಆರಾಧಿಸಿದರು. ಕಾಡಿನ ಜನರು ಅವಳಿಂದ ಪ್ರಭಾವಿತರಾಗಿ ನೀವು ನಮ್ಮ ರಾಣಿ ಎಂದು ಒತ್ತಿ ಹೇಳಲು ಆರಂಭಿಸಿದರು. ಇತ್ತ ಮಹಾರಾಜನಿಗೆ ಮನೋವ್ಯಾಧನೆ ಶುರುವಾಗುತ್ತದೆ. ತನ್ನ ಹೆಂಡತಿ ಸುಧಾರಾಣಿಯನ್ನು ನೆನೆಸಿಕೊಂಡು ದುಃಖ ಪಡುತ್ತಿರುತ್ತಾನೆ. ರಾಜನಿಗೆ ತನ್ನ ಹೊಸ ಬಟ್ಟೆಗಳು ತುಂಬ ಚೆನ್ನಾಗಿದೆ ಎಂದು ಹೇಳಿದ ಮಂತ್ರಿಗಳು ಕೇವಲ ಅವನ ಮೇಲೆ ಇದ್ದ ಭಯದಿಂದ ಮಾತ್ರ. ಆದರೆ ಸುಧಾರಾಣಿ ಮಾತ್ರ ಸತ್ಯವನ್ನು ಹೇಳಿದ್ದನ್ನು ಅವನು ನೆನಪು ಮಾಡಿಕೊಳ್ಳುತ್ತಾನೆ. ಅವಳ ಮಾತು ಸತ್ಯವಾಗಿತ್ತು. ನಾನು ನನ್ನ ಅಹಂಕಾರದಿಂದ ಅವಳನ್ನು ಅನ್ಯಾಯವಾಗಿ ದಂಡಿಸಿದ್ದೇನೆ ಎಂದು ರಾಜನು ಮನಸಾರೆ ಕಣ್ಣೀರು ಹಾಕಿದನು. ಒಂದು ದಿನ ರಾಜನು ಕಾಡಿನ ಕಡೆಗೆ ಪ್ರಯಾಣಿಸುತ್ತಾನೆ. ಸುಧಾರಾಣಿಯ ಹುಡುಕಾಟ ಆರಂಭಿಸಿದನು. ಕಾಡಿನಲ್ಲಿ ಅವಳಿಗೆ ಬಡಜನರು ಸಲ್ಲಿಸುತ್ತಿದ್ದ ಗೌರವವನ್ನು ನೋಡಿ ರಾಜನು ತನ್ನ ತಪ್ಪಿನ ಮಹತ್ವವನ್ನು ಇನ್ನಷ್ಟು ಅರಿತುಕೊಳ್ಳುತ್ತಾನೆ. ಅವನ ಕಣ್ಣೀರು ತುಂಬಿದ ಮಾತುಗಳಲ್ಲಿ ಅವನು ಸುಧಾರಾಣಿಗೆ ಕ್ಷಮೆ ಕೇಳುತ್ತಾನೆ. ನೀನು ಸತ್ಯವನ್ನೇ ಹೇಳಿದೆಯೆಂದು ನನಗೆ ಈಗ ಸಂಪೂರ್ಣವಾಗಿ ಗೊತ್ತಾಗಿದೆ. ದಯವಿಟ್ಟು ನಿನ್ನ ರಾಜನನ್ನು ಕ್ಷಮಿಸು ಮತ್ತು ನನ್ನೊಡನೆ ಮರಳಿ ಬಾ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಸುಧಾರಾಣಿ ರಾಜನ ಪ್ರಾಮಾಣಿಕತೆಯನ್ನು ಮತ್ತು ಪರಿವರ್ತನೆಯನ್ನು ಗಮನಿಸಿ ಅರಮನೆಗೆ ಹಿಂದಿರುಗಲು ಒಪ್ಪಿಕೊಂಡಳು. ಆ ದಿನದಿಂದ ರಾಜನು ಸುಧಾರಾಣಿಯನ್ನು ಇನ್ನಷ್ಟು ಗೌರವದಿಂದ ನೋಡಿಕೊಳ್ಳುತ್ತಿದ್ದನು. ತನ್ನ ಅಹಂಕಾರವನ್ನು ತೊರೆದ ರಾಜನು ತನ್ನ ನಿರ್ಣಯಗಳಲ್ಲಿ ಸದಾ ಸತ್ಯನಿಷ್ಠೆಯನ್ನೇ ಪಾಲಿಸುತ್ತಿದ್ದನು. ಈ ಕಥೆಯ ನೀತಿ ಏನೆಂದರೆ, ಸತ್ಯವು ಯಾವಾಗಲೂ ಗೆಲ್ಲುತ್ತದೆ, ಯಾವಾಗಲೂ ಸತ್ಯವು ಬಲಶಾಲಿಯಾಗುತ್ತದೆ ಎಂಬುದಕ್ಕೆ ಇತಿಹಾಸದಲ್ಲಿ ಅನೇಕ ಉದಾಹರಣೆಗಳಿವೆ. ಕೆಲವೊಮ್ಮೆ ಅದು ಕಠಿಣ, ಕಷ್ಟಕರ ಮತ್ತು ಅನ್ಯಾಯದ ಎದುರಲ್ಲಿಯೇ ಅಂಶವಾಗಿರಬಹುದು. ಆದರೆ ನಿಜಕ್ಕೂ ದೀರ್ಘಕಾಲದಲ್ಲಿ ಅದು ನಿರಂತರವಾಗಿ ಪ್ರಾಮಾಣಿಕತೆಯ, ನ್ಯಾಯ ಮತ್ತು ಧರ್ಮದ ಪ್ರತ್ಯೇಕತೆಯನ್ನಾಗಿ ಅನ್ವಯಿಸುತ್ತದೆ. ಅದು ಪರಿಪೂರ್ಣವಾಗಿರದ ಹಾಗೆ ಕೆಲವೊಮ್ಮೆ ಭಾವನೆಗಳಿಗೆ ವಿರುದ್ಧವಾಗಿಯೂ ಅನುಸರಿಸಬಹುದು. ಆದರೆ ಅದು ಸತ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ.
ಒಂದು ಸಮಯದಲ್ಲಿ ಒಂದು ದ್ವಾರವು ತೆರೆಯುತ್ತದೆ ಮತ್ತು ಸತ್ಯಕ್ಕೆ ನಿರಂತರ ಪ್ರಜ್ಞೆಯೊಂದಿಗೆ ಸತ್ಯಕ್ಕೆ ಧೈರ್ಯ ಮತ್ತು ತಾಳ್ಮೆಯಿಂದ ಯಶಸ್ಸು ಸಿಗುತ್ತದೆ. ಸತ್ಯವು ಮಾನವನಿಂದ ದೂರ ಹೋಗುವುದಿಲ್ಲ, ಅದು ಯಾವಾಗಲೂ ಸತ್ಯವನ್ನೇ ತಲುಪಿಸುತ್ತದೆ. ಅಧಿಕಾರಗಳು ಸುಳ್ಳು ಮತ್ತು ಕುತಂತ್ರಗಳ ಮೂಲಕ ಕೆಲವೊಮ್ಮೆ ಸತ್ಯವನ್ನು ನಿಯಂತ್ರಿಸಲು ಯತ್ನಿಸಬಹುದು, ಆದರೆ ಅಂತಿಮವಾಗಿ ಸತ್ಯವು ಪ್ರತಿಯೊಬ್ಬ ಪ್ರಾಣಿಯ ಹೃದಯದಲ್ಲಿಯೂ ಪ್ರಜ್ವಲಿಸುತ್ತದೆ. ನಮ್ಮ ಅಂತರಂಗದಲ್ಲಿ ಅದು ಅತ್ಯಂತ ಶಕ್ತಿಯುಕ್ತವಾಗಿದ್ದು ಅದನ್ನು ದೂರವಿಡಲು ಸಾಧ್ಯವಿಲ್ಲ. ದೀರ್ಘಕಾಲದಲ್ಲಿ ಸುಳ್ಳು ಮತ್ತು ಮೋಸಕ್ಕೆ ಧ್ವಂಸವಾಗುತ್ತದೆ. ಸತ್ಯವು ತನ್ನ ಮಾರ್ಗದಲ್ಲಿ ಮುಂದುವರಿದು ಸಾಮಾಜಿಕ ಮತ್ತು ರಾಜಕೀಯವಾಗಿ ಗೆಲುವನ್ನು ಸಾಧಿಸುತ್ತದೆ. ಸತ್ಯವನ್ನು ಪ್ರಚಾರ ಮಾಡಲು ಒತ್ತಿದವರು ತಮ್ಮ ಹೃದಯದಲ್ಲಿ ಮತ್ತಷ್ಟು ಧೈರ್ಯವನ್ನು ಕಂಡುಕೊಳ್ಳುತ್ತಾರೆ, ಏಕೆಂದರೆ ಅದೇ ಸಮಾಜವನ್ನು ಶಕ್ತಿಯೊಂದಿಗೆ ನಡೆಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪುರಾಣಗಳ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.